ಕಾಳು ಮೆಣಸು, ಜೇನುತುಪ್ಪ, ಶುಂಠಿ ರಸವನ್ನು ದಿನಕ್ಕೆ ಮೂರು ಸಲ ಕುಡಿದರೆ ಕೆಮ್ಮು, ದಮ್ಮು ವಾಸಿಯಾಗುತ್ತದೆ. ಏಲಕ್ಕಿ, ಚಕ್ಕೆ, ಒಣಶುಂಠಿ ಪೌಡರ್ ಹಾಲಿನೊಂದಿಗೆ ಕುಡಿದರೆ ಶಕ್ತಿಯುತವಾಗಿರು ಹೃದಯ
ಹೃದಯ ಶಕ್ತಿಯುತವಾಗಿರುತ್ತದೆ.
ನಿಮ್ ಶುಂಠಿ ರಸ ಹಾಗೂ ನಿಂಬೆಹಣ್ಣಿನ ರಸ ಅರ್ಧ ಚಮಚದಲ್ಲಿ ಕುಡಿದರೆ ತಲೆನೋವು ಕಮ್ಮಿ ಆಗುತ್ತದೆ.
ಅರ್ಧ ಚಮಚದಷ್ಟು.
ಅರ್ಧ ಚಮಚದಷ್ಟು ಕುಡಿದರೆ ತಲೆನೋವು ಕಮ್ಮಿ ಆಗುತ್ತದೆ. ಪಾಲಕ್ ಸೊಪ್ಪು ರಸವನ್ನು ಕುಡಿದರೆ
ರಕ್ತಹೀನತೆ.
ಹೀನತೆ ಕಡಿಮೆ ಆಗುತ್ತದೆ.
ಅಲ್ವೇರಾ
ಹಾಗೂ ಮೆಂತೆಯನ್ನು ತಲೆಗೆ ಹಚ್ಚುವುದರಿಂದ ತಲೆಹೊಟ್ಟು ನಿವಾರಣೆ ಆಗುತ್ತದೆ.
ತಲೆ ತಲೆಹೊಟ್ಟು ಯಾಗುತ್ತದೆ.
ಶುಂಠಿ ಬಿಸಿ
ಯ- ಚಕ್ಕೆಯನ್ನು ಬಿಸಿ ನೀರಿನಲ್ಲಿ ಕುದಿಸಿ
ಚಕ್ಕೆಯನ್ನು ಕುದಿಸಿ ಕುಡಿಯುವುದರಿಂದ ಬೊಜ್ಜು ಕಡಿಮೆಯಾಗುತ್ತೆ.
ಬೊಜ್ಜು ಕಡಿಮೆಯಾಗುತ್ತದೆ.
ಜೀರಿಗೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತದೆ. ಧನ್ಯವಾದ.
ಪ್ರತಿದಿನ
ಪ್ರತಿದಿನ ಎರಡು ಎಸಳು ಬೆಳ್ಳುಳ್ಳಿ ತಿನ್ನೋದ್ರಿಂದ ಹೃದಯ ರೋಗಗಳು ನಿವಾರಣೆ ಕಡಿಮೆ ಆಗುತ್ತದೆ.
ಕಡಿಮೆಯಾಗುತ್ತವೆ.
ಹಸಿ ಬೆಂಡೆಕಾಯಿ ನೀರಲ್ಲಿ ನೆನೆ ಹಾಕಿ ತಿನ್ನುವುದರಿಂದ ಮೂಳೆ ರೋಗಗಳು ನಿವಾರಣೆ ಆಗುತ್ತದೆ.
ರೋಗಗಳು Very good.
ಧನ್ಯವಾದ. ಕೈ ಕೈ ಕೆಂದಾಗ ಅರಿಶಿನ ಪುಡಿ ಹಚ್ಚಬಹುದು ಹಚ್ಚಬಹುದು. ಧನ್ಯವಾದಗಳು.
ತುಳಸಿ ಎಲೆಗಳನ್ನು ಪ್ರತಿದಿನ ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ.